ನೆಟ್ಟಿ ಎಲ್ಲೆಲ್ಲ ಬರ್ಪುಂಡ?
ಅಲ್ಲಿ ನಾವು ಸಾವಿರದ ಏಳ್ನೂರು ಐದು ಎಲ್ಲ ಚೂರು ಬರ್ತದೆ.
ಹಾಂ, ನೆಕ್?
ಒಂದು ನಾವು ಮೂರು ಸಾವಿರದ ಮುನ್ನೂರು.
ಯಾವುದು ಬೊಳಿಯೋಡ ಬರ್ಪೆ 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 ಚೆಂಬುಗೈತ ಬರ್ಪೆ ಅವ, don't worry, ಬತ್ತೈತೆ ಬತ್ತೆ ವೆಯ್ಟ್. ನೋಡಿ, ಇಷ್ಟು ಟ್ರಾನ್ಸ್ಪರೆಂಟ್ ಉಂಟು. ಇದನ್ನು ನೀರಲ್ಲಿ ಹಾಕಿ ತೆಗಿಬೇಕಂತೆ ಸ್ಪ್ರಿಂಗ್ ರೋಲ್ ಮಾಡಲಿಕ್ಕೆ. ಈ ವರ್ಮಿಸೆಲಿ ಉಂಟಲ್ಲ, ಇದನ್ನು ಫ್ರೈ ಮಾಡಿ ಹಾಕಿ ತಿನ್ನುದು. ಹಾಂ, ದೋಸೆನೇ ಗತಿಯ. Means practice makes man perfect. Super soup very bad. Hi friends, good day. ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು Ashwini, welcome to Ashwini vlogs. ಇವತ್ತಿನ ಈ ವಿಡಿಯೋ ಉಂಟಲ್ಲ, ನಾನು ಸಂಜೆ ಹೊತ್ತಿಗೆ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಸೊ ನಿಮಗೆ ಇದು ತುಂಬ ಎಂಟರ್ಟೈನ್ಮೆಂಟ್ ಆಗಿ ಉಂಟು, ತುಂಬ ಖುಷಿ ಕೊಡುವಂತಹ ವಿಷಯಗಳು, ವಿಚಾರಗಳು ಬಹಳಷ್ಟು ಈ ವಿಡಿಯೋದಲ್ಲಿ ಇದೆ. ನೀವು ಖಂಡಿತವಾಗಿ ಸಹ ಫುಲ್ಲಿ ಎಂಜಾಯ್ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೇನೆ. ಸೊ ಎಲ್ಲಿ ಸಹ ಸ್ಕಿಪ್ ಮಾಡದೆ ಕೊನೆ ತನಕ ಸಹ ನೋಡಿ. ಹಾಗೆಯೇ ನೀವೆಲ್ಲರೂ ಕೂಡ ತುಂಬ ಆರೋಗ್ಯದಿಂದ, ತುಂಬ ಖುಷಿಯಿಂದ ನಿಮ್ಮ ಲೈಫನ್ನು ನೀವು ಎಂಜಾಯ್ ಮಾಡ್ತಾ ಇದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಸೊ ಇವತ್ತಿನ ನನ್ನ Evening routine ಅಥವಾ ನನ್ನ ಈವ್ನಿಂಗಲ್ಲಿ ಏನೆಲ್ಲ ಇಲ್ಲಿ ಕೆಲಸಗಳೆಲ್ಲ ನಡೀತದೆ ಅನ್ನುವಂತಹ ವಿಷಯವನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಸೊ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. Hope for the best. ನೀವೆಲ್ಲರೂ ಎಂಜಾಯ್ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೇನೆ. Let us start. ಮಗ ಮೊನ್ನೆ ಇದ್ದಲ್ಲ ಮನೆಯಲ್ಲಿ, ಆ ದಿವಸ ಅವನು ಅವ ಮತ್ತು ಅವನ ಫ್ರೆಂಡ್ಸ್ ಇಲ್ಲಿ ನಮ್ಮಲ್ಲಿ ಕಲ್ಲರ್ಪೆ ಅನ್ನುವಂತಹ ಒಂದು ಪ್ಲೇಸ್ ಇದೆ, ಅಲ್ಲಿ ಕಡೆಯುವ ಕಲ್ಲುಗಳನ್ನೆಲ್ಲ ತಯಾರು ಮಾಡ್ತಾರೆ. ಅದೇ ಪ್ಲೇಸಲ್ಲಿದ್ದು ಅಲ್ಲಿ ಅವರು ಕೆತ್ತನೆ ಕೆಲಸಗಳನ್ನೆಲ್ಲ ಮಾಡೋದು. ಅಲ್ಲಿಗೆ ಹೆಸರು ಕಲ್ಲರ್ಪೆ ಅಂತ. ಹಾಗೆ ಆ ಕಲ್ಲಿನ ಕೆಲಸ ಮಾಡುವಂತಹ ವ್ಯಕ್ತಿಗಳನ್ನು ಇಂಟರ್ವ್ಯೂ ಮಾಡಲಿಕ್ಕೆ ನನ್ನ ಮಗ ಮತ್ತು ಅವನ ಫ್ರೆಂಡ್ ಹೋಗಿದ್ದರು. ಅದೇ ಅವನೊಂದು ಒಂದು ಆರ್ಟ್ ಆ್ಯಂಡ್ ಕಲ್ಚರ್ ಅನ್ನುವಂತಹ ಒಂದು ಚಾನೆಲ್ ಉಂಟು ಅಂತ ಹೇಳಿದಲ್ಲ. ಸೊ ಅದಕ್ಕೆ ಅವರು ಇಂತಹ special ಸ್ಕಿಲ್ ಇರುವಂತಹ ವ್ಯಕ್ತಿಗಳನ್ನೆಲ್ಲ ಅವರು ಇಂಟರ್ವ್ಯೂ ಮಾಡೋದು. ಹಾಗೆ ಅಲ್ಲಿಗೆ ಹೋಗಿದ್ದರು. ಸೊ ನನಗೆ ಸಹ ಮನೆಯಲ್ಲಿ ಕಡೆಯುವ ಕಲ್ಲು, ರುಬ್ಬುವ ಕಲ್ಲು ಇರಲಿಲ್ಲ ಅಲ್ಲ, ಹಾಗೆ ನನಗೆ ಬೇಕಿತ್ತು. ನನಗೆ ಅಲ್ಲಿದೆಲ್ಲ ವೀಡಿಯೋ ಮಾಡಿ ಒಮ್ಮೆ ಕಳಿಸು ಅಂತ ಹೇಳಿದೆ. ಅದಕ್ಕೆ ಅವನು ನನಗೆ ಆ ವಿಡಿಯೋವನ್ನು ಕಳಿಸಿದ್ದ. ಅಲ್ಲಿದ್ದು ಯಾವ ಯಾವ ಟೈಪಿದ್ದು, ಯಾವ ಯಾವ ರೇಂಜಿದ್ದು ಕಲ್ಲುಗಳೆಲ್ಲ ಉಂಟು ಅಂತ ಹೇಳಿ. ಹಾಗೆ ಅದನ್ನು ನಿಮ್ಮೊಟ್ಟಿಗೆ ನಾನು ಶೇರ್ ಮಾಡ್ತಾ ಇದ್ದೇನೆ. ನೀವು ಇಲ್ಲಿ ಆಸುಪಾಸಿನವರೆಲ್ಲ ಆಗಿದ್ದರೆ ಅಲ್ಲಿಗೆ ಬಂದು ಕೊಂಡೋಗ್ಬೋದು, ಅವರ ಹತ್ರ ಎಲ್ಲ ವಿಚಾರ ಮಾಡಿ. ಸೊ ನೋಡಿ ನೀವು ಯಾವ ಟೈಪಿನಂತಹ ಕಡೆಯುವ ಕಲ್ಲುಗಳೆಲ್ಲ ಉಂಟು ಅಂತ ಹೇಳಿ. ಅಂದರೆ ಈ ವಿಡಿಯೋ ನೋಡುವಾಗ ನಿಮಗೆ ಸಹ ಒಂದು ಐಡಿಯಾ ಬರ್ಬೋದು, ಯಾವ ಕಲ್ಲು ಯಾವ ರೀತಿಯಾದಂತಹ ಕಡಿಯುವ ಕಲ್ಲುಗಳಿದೆ, ಯಾವ ರೇಂಜಿದ್ದು ಕಡಿಯುವ ಕಲ್ಲುಗಳೆಲ್ಲ ಸಿಗ್ತದೆ ಅಂತ ಹೇಳಿ. ಸೊ ನಿಮಗೆ ಇದು ಹೆಲ್ಪ್ಫುಲ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಸೊ ನೋಡಿ, ಎಂಜಾಯ್ ಮಾಡಿ. ಏನಾದರೂ ನಿಮಗೆ ಟೇಕ್ ಅವೇ ಉಂಟಾ ಅಂತ ನೋಡಿ.
ಒಂದು ಆರುನೂರ ಆತಾ?
ಆರುನೂರು.
ಆರುನೂರ, ಒಂದು ಏಳ್ನೂರು, ಏಳ್ನೂರ ಐವತ್ತು.
ಏಳ್ನೂರು. ಹಾಂ, ಏಳ್ನೂರ ಐವತ್ತು.
ಎಂಟುನೂರೈವತ್ತು.
ಎಂಟುನೂರೈವತ್ತು. ಒಂದು
ಒಂಬೈನೂರು.
ಒಂಬೈನೂರು. ಬುಕ್ಕ ನೆಕ್ಸ್ಟ್ the ನೆಕ್ಸ್ಟ್ ರೇಟ್ ಅದವ ಅವು ಹೋಗಲ್ಲ ನೆಕ್ಕೆದು
ಹಾಂ, ನೆಕ್ಸ್ಟ್ ಬುಕ್ಕ ಮೊಬೈಲ್ ಮೊಬೈಲ್ ಚೂರು. ಹಾಂ, ಅವು ಸಾವಿರದ ಏಳ್ನೂರು.
ಸಾವಿರದ ಏಳ್ನೂರು.
ಹ್ಞೂ, ಒಂದು ಎರಡು ಸಾವಿರ ಸೈಜ್ ಬರ್ಕೊಂಡು ಎಲ್ಲಿ ಎಲ್ಲ ಬರ್ಕೊಂಡು ಸೈಜ್
ಎರಡು ಸಾವಿರ. ಹಾಂ, ನೆಟ್ಟಿ ಎಲ್ಲಿ ಎಲ್ಲ ಬರ್ಪುಂಡ?
ಎಲ್ಲಿ ನಾವು ಸಾವಿರದ ಏಳ್ನೂರು ಐದು ಎಲ್ಲಿ ಚೂರು ಬರ್ಕೊಂಡು.
ಹಾಂ, ನೆಕ್
ಇನ್ನು ನಾವು ಮೂರು ಸಾವಿರದ ಮುನ್ನೂರು.
ಮೂರು ಸಾವಿರದ ಮುನ್ನೂರ.
ಇದು ಎರಡು ಸಾವಿರದ ಆರುನೂರದ ಉಂಟು ಮಿಡ್ಲಿದ.
ಒಂದು ಎರಡು ಸಾವಿರದ ಆರುನೂರು.
ಹಾಂ, ಎರಡು ಸಾವಿರದ ಆರುನೂರು.
ಒಂದು
ಅವು ಎರಡು ಸಾವಿರದ ಒಂಬೈನೂರು.
ಎರಡು ಸಾವಿರದ ಒಂಬೈನೂರು.
ಎರಡು ಸಾವಿರದ ಆರುನೂರು ಲಾಸ್ಟ್.
ಹಾಂ
ಬೊಕ್ಕ ಅಂಚೆ ಸೋಕೇಸ್ ಜೀವನ ಉಂಟು ಸಾವಿರದ ಏಳ್ನೂರು ಸೋಕೇಸ್ ಜೀವನ.
ಹಾಂ ಹಾಂ ಹಾಂ, ಶೋಕೇಸ್ ಸಾವಿರದ ಏಳ್ನೂರಾ?
ಹಾಂ, ಅಲ್ಲ ಸಾವಿರದ ಏಳ್ನೂರು ಕಟಾರದಲ್ಲ ಅದು.
ಹಾಂ ಹಾಂ, ಶೋಕ್ ಇಂಚನೆ
ಸೋಪು ಮಾತ್ರ ಇದು ಒಂದು ಒಂದು ಇದ್ದಿ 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 ಅವು ಶಾಲೆಗೆ ಸ್ಕೂಲ್ಗೆ ಒಂಜಿ ಜೋಕ್ಲೆ ತೊಯ್ಪಾರ ವಾಟರ್ ಬರ್ನ.
ಬೀಜ ಅಂತ ಕಡೆ ಅಲ್ಲಿ ಆಯ್ತಾ? ಹೌದಾ ಪೂಜಾ? ಹಾಂ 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 ನೆಕ್ ಒಂದು ಆಯ್ತಾ?
ಅವು ಸಾವಿರದ ಏಳ್ನೂರು.
ಸಾವಿರದ ಏಳ್ನೂರು ಅಂದಲ್ಲ.
ಹ್ಞೂ, ಶೋ ಮಾತ್ರ.
ಹಾಂ, ಒಂದು ರೇಟ್ ಪಂಡ್ಯರ ಅದೊಂದು
ಮೂರು ಸಾವಿರದ ಮುನ್ನೂರು.
ಮೂರು ಸಾವಿರದ ಮುನ್ನೂರು.
ನಮ್ಮಲ್ಲಿ ಇಷ್ಟು ಹೊತ್ತಿಗಾಗಲೇ ನಾವು ಒಳ್ಳೆ ಮೆಣಸೆಲ್ಲ ಕೊಯ್ಬೇಕಿತ್ತು, ಬಟ್ ಕೊಯ್ಲಿಕ್ಕೆ ಆಗದು. ಇದೆಲ್ಲ ಉಂಟಲ್ಲ ಮರದಲ್ಲಿ ಹಣ್ಣಾಗಿ ಉದುರು ಬಿದ್ದದನ್ನು ಅಡಿಕೆ ಹೆಕ್ಕುವಾಗ ತಂದು ನಾವು ಹೀಗೆ ರಾಶಿ ಹಾಕಿ ನೋಡಿ ಅದನ್ನೆಲ್ಲ ಬಿಡಿಸಿ ಹಾಕಿದ್ದೇವೆ. ಮತ್ತು ಅದು ತೆಂಗಿನಕಾಯಿ ಅಂತ ಹೋದರೆ ಮೊನ್ನೆಯಿಂದ ಜಾತ್ರೆಯಲ್ಲಿ ಸಿಗ್ತಾ ಇತ್ತಲ್ಲ ಅದೆಲ್ಲ ತೆಂಗಿನಕಾಯಿ ನಾವು ಸಹ ಇಲ್ಲಿ ಅಡಿಗೆ ಅಷ್ಟಾಗಿ ಮಾಡೋದಿಲ್ಲಲ್ಲ, ಹಾಳಾಗಲಿಕ್ಕೆ ಸ್ಟಾರ್ಟ್ ಆಗಿತ್ತು ಅಂತೇಳಿ ಬಿಸಿಲಿಗೆ ಇಡ್ತಾ ಇದ್ದೇನೆ. ಇದು ನಾವು ಉಂಟಲ್ಲ ಬ ಬೈಹುಲ್ಲು ತರಿಸಿದ್ದು ಅಂತ, ಅದು ತುಂಬ ಮೋಸ ಅಂತ. ಅದರಲ್ಲಿ ಸಹ ಉಂಟಲ್ಲ ಕಂತೆ ಅಂತ ಹೇಳಿದರೆ ಒಂದು ಕಂತೆಯನ್ನು ಅವರು ಎರಡು ಮಾಡಿ ನಮಗೆ ಸೇಲ್ ಮಾಡೋದು ಅಂತ ಭಾರಿ ಮೋಸ ಅಂತ ಹೇಳಿದರೆ ಎಲ್ಲ ಕಡೆ ಸಹ ಇದುವೇ ಆಯ್ತು ಈಗ. ಅಬ್ಬೆ ಏ ಅಬ್ಬೆ Chambu Chambu good boy, Chambu good boy. ಹಾಂ ಇಲ್ಲ ಗುಡ್ ಬಾಯ್ ಅವ ವೃದ್ಧಿಲ ಗುಡ್ ಬಾಯ್. ಒಬ್ಬ ಜಾದು ಬೊಳಿಯೋಡ ಬರ್ಪೆ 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 ಚೆಂಬುಗೈತ ಬರ್ಪೆ ಅವ, don't worry. ಬತ್ತೈತೆ ಬತ್ತೆ ವೆಯ್ಟ್ ವೆಯ್ಟ್ ಬೆತ್ತು ಪೋಯಿ ಅವ. ಹ್ಞೂ ಏ ಬಂಟು ಓ ಬಂಟು ಓ ಬಂಟು ಬಂಟಿ ಬಂಟಿ ಬೆತ್ತು ಪೋಯೆ ಬೊಳಿತು ಬರ್ಪೆ. ಹ್ಞೂ ಗುಂಡ ಏ ಗುಂಡ ಬೆತ್ತು ಪೋಯಾವ. ಇದು ನಾವು ಮೊನ್ನೆ ಅಮೆಝಾನಿಂದ ತರಿಸಿದಂತಹ Rice paper sheet. ಇದರಿಂದ ಇವತ್ತು ನಾವು ಸ್ಪ್ರಿಂಗ್ ರೋಲ್ ಮಾಡಬೇಕು ಅಂತ ಇದ್ದೇವೆ. ಫ್ರೆಂಡ್ಸ್, ಇದು ನೋಡಿ ಅಂತೆ ರೈಸ್ ಶೀಟ್ ಇಷ್ಟು ತೆಳು, ಆಲ್ರೆಡಿ ಹರ್ದೆ ಬಂದಿದೆ ಇದು. ಒಂದು ಪರಿತ್ತೆ ಬರ್ತದ್ನಿಯಾ ಇನ್ನೊಂದು ನೋಡುವ. ಹಾಂ, ಪೂರ ಚೀರ್ ಚೀರ ತಿಂದು
ಎಂತ ಹೋಜೋಡೆ ಹೆಂಗೆ ಅಂಜ ಬತ್ತೇನ
ನೋಡಿ, ಇಷ್ಟು ಟ್ರಾನ್ಸ್ಪರೆಂಟ್ ಉಂಟು. ಇದನ್ನು ನೀರಲ್ಲಿ ಹಾಕಿ ತೆಗಿಬೇಕಂತೆ ಸ್ಪ್ರಿಂಗ್ ರೋಲ್ ಮಾಡಲಿಕ್ಕೆ.
ಹೊರಗೆ ಪಡ ಜಾಗ್ರತೆ.
ನೋಡಿ ಫ್ರೆಂಡ್ಸ್, ಇಲ್ಲಿ ಇವತ್ತು ಈ ರೈಸ್ ಶೀಟ್ನಿಂದ ನಾವು ಸ್ಪ್ರಿಂಗ್ ರೋಲ್ ಮಾಡ್ತಾ ಇದ್ದೇವೆ. <laughs> ರೆಸಿಪಿ ಮಾತ್ರ ಕೇಳಬೇಡಿ, ನಾವು ಸಹ ಇದು ಫಸ್ಟ್ ಟೈಮ್ ಮಾಡೋದು. ನೋಡಿ, ಇದು ವೆಜ್ಜಸನ್ನೆಲ್ಲ ಬೇಯಿಸ್ಲಿಕ್ಕಿಲ್ಲ, ಕರ್ಕೂರಿರುವ ಹಾಗೆ ಜಸ್ಟ್ ಒಂದು ಫ್ರೈ ಮಾಡಿ ತಗೊಳ್ಳೋದು. ಮತ್ತು ಇಲ್ಲಿ ನೋರಿದ್ದು ಒಂದು ಸೂಪ್ ಆಗ್ತಾ ಉಂಟು. ಇದಕ್ಕೆ ನಾವು ಈ ವರ್ಮಿಸೆಲಿ ಉಂಟಲ್ಲ, ಇದನ್ನು ಫ್ರೈ ಮಾಡಿ ಹಾಕಿ ತಿನ್ನೋದು. ಸೊ ಇದರಲ್ಲಿ ವೆಜ್ಜಸ್ ನೋಡಿ, ಕ್ಯಾರೆಟ್, ಕ್ಯಾಬೇಜ್, ಟೋಫು, ಆನಿಯನ್ ಮತ್ತು ಎಂಥದ್ದೆಲ್ಲ ಉಂಟು. ಈ ಕ್ರೆಡಿಟ್ ಎಲ್ಲ ಈ ಮೇಡಮ್ಗೆ. ಇವರದೊಂದು ಹೊಸ ಹೊಸ ಟ್ರಯಲ್ ನೋಡೋದು ಹೇಗಾಗ್ತದೆ ಅಂತ ಹೇಳಿ. ಹಾಗೆ ಫುಲ್ಲು ಎಂತ ಗೊತ್ತುಂಟಾ, ಫಸ್ಟಿಂದ ಲಾಸ್ಟ್ವರೆಗೆ ಸವಳೆ. ಇದು ವೆಜ್ಜಸ್ ನಾನು ಕಟ್ ಮಾಡಿ ಕೊಡ್ತೇನೆ ಹೇಳಿದರೆ ನಾನು ಕಲಿಬೇಡ, ನೀನು ಸಹ ಬಾರಿ ಸರಿ ಮಾಡ್ತಾ ಇದ್ದೀಯಾ ಅಂತ ಹೇಳ್ತಾಳೆ. ಸೊ ತುಂಬ ಇಂಟ್ರೆಸ್ಟ್ ಇರುವಾಗ ನಾವು ಅವರನ್ನು ಹರ್ಟ್ ಮಾಡೋದು ಬೇಡ ಅಂತ ಹೇಳಿ ಅವಳಿಗೆ ಫುಲ್ ಕಿಚನ್ ಇದ್ದು ಕೀ ಕೊಟ್ಟು ಬಿಟ್ಟಿದ್ದೇನೆ, ಇಷ್ಟ ಬಂದ ಹಾಗೆ ಮಾಡಿ ಕ್ಲೀನ್ ಮಾಡಿ ಹೋಗು ಅಂತ.
ಅವು ಲಾಸ್ಟ್ಗೆ
ಅಲ್ವಾ ಫ್ರೆಂಡ್ಸ್, ನೀವೇ ಹೇಳಿ. ಅಷ್ಟೆಲ್ಲ ಮಾಡಿ ಈಗ ಒಳ್ಳೆ ಗಮ್ಮತ್ತುಂಟಾಯ್ತು. ಈ ಮಕ್ಕಳ ಹತ್ರ ಉಂಟಲ್ಲ ಇದೆಲ್ಲ ಮಾಡ್ಲಿಕ್ಕೆ ಹೇಳಿದ್ರೆ ಅದೆಲ್ಲ ಅಂತ ಅಲ್ಲ ಅಂತೆ ಅವರ ಕೆಲಸ, ಅವರಿಗೆ ನಾವು First Grade ಕೆಲಸ ಕೊಡ್ಬೇಕಂತೆ, ಇದೆಲ್ಲ ಸೆಕೆಂಡ್ ಗ್ರೇಡ್ ಕೆಲಸ ಅಂತೆ. ಅವರು main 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 cook ಅಂತೆ ಅವರು, ಚೆಫ್. ಕೆಲಸ ಹೇಳಿದ ಕೂಡಲೇ ರಪ್ಪ ಕ್ಲೀನ್ ಮಾಡಿ ಕೊಡು ಹೇಳಿದ್ರೆ ಅದು ಬೆಚ್ಚಾಗೋದು.
ನೀ ನೂಡಲ್ಸ್ ಮಾಡ ನೀನು ಸಿಂಗ ಪುಡಿ
ಐಟ ಇತ್ತು ನಾವು ನೂಡಲ್ಸ್
ಓ ನೀರು ಮಾತೆ.
ಅಂಚ. ಚಿನ್ನು ಮುನ್ನು ಚಿನ್ನು ಮುನ್ನು. ಇದು ಹಣ್ಣಾಗಿ ಕೊಳೆತು ಒಣಗಿದ ಬಾಳೆಯ ಹಣ್ಣು. ಇದು ಬಜಕುರೆ, ನಮ್ಮ ಬಜಕುರೆ ಬಜಕುರೆ ಬಜಕುರೆ. ಇದಕ್ಕೆ ಉಂಟಲ್ಲ, ನಾನಂದ್ರೆ ಇಷ್ಟ ಆಯ್ತಾ, ನಾನು ಹೋದಲ್ಲಿ ನನ್ನ ಒಟ್ಟಿಗೆ ಬರುದಿದು ಪಿಟ್ಟೆ. ಇದು ಸ್ವಲ್ಪ ಲೇಜಿ ಕಾಣ್ತದೆ, ಪಕ್ಕ ಬರುದಿಲ್ಲ.
ಅಕ್ಕಿ ರೊಟ್ಟಿ ಇಂಬೆ ಸುಮಾರು ಉಂಟು.
ಅವು ಇನಿಕೆತ್ತಿ ಅವು ಚೂರು ದಿನ ನಾನು ಈ ಕುಳ್ಳೆಲ್ಲ ಒಟ್ಟಿಗೆ ತಿನ್ನಾರೆಂಡು. ಕಾವಲಿ ಬಿಸಿಗಿಡೋದ್ರ್ಯಾ?
ಹ್ಞೂ ಅರಿಪು
ಹಾಂ, ದೋಸೆನೇ ಗತಿಯ.
ನಾನೊಂದು ಪಾಡೋಡತ್ತೆ
ಜಯ ಭೂತ ನಡಿಗೆ ಫುಲ್. ಹ್ಞೂ ಪರಿಣಾಮ
ಬಿರ್ಕು
ಇದು ಹರಿಯುತ್ತಾಯ್ತಾ ನೋಡಿ ನೋಡಿ, ಇದನ್ನು ಹೀಗೆ ನೀರಲ್ಲಿ ಡಿಪ್ ಮಾಡಬೇಕು ಈ ಶೀಟನ್ನು. ರೈಸ್ ಶೀಟ್ ಅಂತ ಇದೊಂದು. ಅದು ಹರಿತಲ್ಲ, ಅದಕ್ಕೆ ಈಗ ಇನ್ನೊಂದು ಹಾಕೋದು. ಇಂಜ ಸ್ಟೆಪ್ಲರ್ ಮೀನು ಮಾಡೋಣ.
ಆ ಸ್ಮೂತ್ ಆವಂತಿದ್ದೆ ನಾನಲ್ಲ ಎಂತ ಚೂರು ಚಂಡಿ ಅನ್ನತ ಸರಿ ಹಾಕಂತ
ನೆತ್ತವು ಮೈದಾತ ನಮ್ಮ ಮಾಂಪು ನಮ್ಮ ಎಡ್ಡೆನ ಅಂತ.
ತಿಂಡು ಬೇ ತಿಂಡು
ಕೊಂಡೆ
ಹ್ಞೂ
ಎಡೆಗೊಂಡೆ
ಎಣ್ಣೆ ಏತ್ ಮಾಡೋಣ ನೇಕ್.
ಚೂರು ಪ್ಯಾನ್ ಫ್ರೈ ಅಂಪರ
ಏನು ಮೀತು ಹೊರಡ ಬೋಡ ತಿಂಡು ರೊಟ್ಟಿ ಕೊಡ್ತಾ ಇಲ್ಲ.
So this is how we can
ಅವಳು ಇಡ್ಲೆ
ಹ್ಞೂ
prepare rice sheet spring roll.
ಇಲ್ಲ
ಓಪನ್ ಅಂಪಡ ಅವಳು ಇಡ್ಲೆ ಪ್ಯಾಕೆಟ್ನ.
See,
ಕೊಯ್ನು packet
ಹಾಂ
this is a authentic uh, Chinese flavored food.
ಎರಡಲ್ಲ ಇಲ್ಲಿ
And this also Chinese flavored authentic soup. ಎಂಚಿ soup ಒಂದು?
ಮಾಂಚೋ ಸೂಪ್.
ಮಾಂಚೋ ಸೂಪ್.
ಆಯ್ತು ಬಂಟಿಗೆ ಪಾಟ್ನ ಫುಡ್.
ಯಾ
ಏನು ಮಾಡ್ತಾನೆ
ಏನೇ ಮಾಡ್ತಾನ ನಾನು ಉಲ್ಟಾ ಮಾಡೋಣ ಏತ್ ಕೊಡ್ತು.
ಮುಗಿರಡ
ಹಾಂ
ಮನೆ ತಗೊಂಡು
ಮೂರು ಇಪ್ಪಡ ಅವಳಿಗೆ
ಇಂದು ಪೂರ ಮೂಂಕು ಮುಟ ತಿನ್ನಾರದ್ದೆ ಒಂಜೊಂಜೆ ತಿನ್ಪುಣ. ಹಾ, ಲುಕಿಂಗ್ ಕ್ಯೂಟ್.
ಅವಿತೆ ಉಂಪು ಎಲ್ಲೆಗಾವ
ಅಂಪ ಹೆಂಗೆ ಗೊತ್ತಿದ್ದೆ ಫ್ರೈ ಅಂಪ
ಹ್ಞೂ ಒಂಜಿ
ಎಡ್ಡೆ ನೀರು ಎಡ್ಡೆ ನೀರು ಅದಾಗಲ್ಲ
ಇದ್ದೇನೆ
ಓ
ಆರೆಂಜ್.
ಸೊ ಎಂಡ್ ರಿಸಲ್ಟ್ ಪ್ಲೇಟಲ್ಲಿ ನೋಡುವ ಇನ್ನು. ಸೊ ಫ್ರೆಂಡ್ಸ್ ನೋಡಿ, ಫೈನಲ್ ರೌಂಡ್ ಇದು ಭಾರಿ ಚಂದ ಬಂತು. That means practice makes man perfect. Super
Soup.
soup
ಮುಂಜಾನೆ ಕೊದಿತ.
ಆಯ್ತು, ವೈಟ್ ವೈಟ್. ಹಾಂ, ದೋಸೆನಾ?
dosa ಅವಂದು ಇನ್ನು ಡಂಪ್ಲಿಂಗ್ ದೋಸೆ ಮಾಡೋಣ ಉಂಟು ಡಂಪ್ಲಿಂಗ್ಸ್. ಫ್ರೆಂಡ್ಸ್, ಈ ಇದನ್ನು ತಿನ್ನೋದು ಹೇಗೆ ಗೊತ್ತುಂಟಾ? ನೋಡಿ, ಹೀಗೆ ಹೀಗೆ ಈ ಸೂಪಿಗೆ ಡಿಪ್ ಮಾಡಬೇಕಂತೆ.
ನೀನೆ ಚಪ್ಪೆಣ್ಣೆ.
ಈ ಫಸ್ಟ್ ಬೈಟ್ ತಿಂದು ತೋರಿಸ್ತೇನೆ. ಬಿಸಿ ಬಿಸಿ, ವೆರಿ ಬ್ಯಾಡ್. ಇದು ನಮ್ಮ ಪೆಲಕಾಯ್ದ ಹಪ್ಪಳ ಇಲ್ವಾ, ನಾವು ಅದನ್ನು ಒಣಗಿಸುವುದಿಲ್ವ ಬಿಸಿಲಲ್ಲಿ, ಅದೇ ಪೆಲಕಾಯ್ದ ಹಪ್ಪಳಕ್ಕೆ ಹೀಗೆ ಮಾಡಿ ತಿನ್ಬೋದು ಸ್ಪ್ರಿಂಗ್ ರೋಲು.
ಅಬ್ಬಾ.
ಹೀಗೆ ಪೆಲಕಾಯ್ದು ಹಪ್ಪಳ ಮಾಡಿ ಇದನ್ನು ತಿನ್ನುವ ನಾಕಿ ಇರುವುದು ಎಂತ ಗೊತ್ತುಂಟಾ? ಅದರ ಒಳಗಿನ ಇದು ಎಂತ ಸ್ಟಫಿಂಗ್ ಉಂಟಲ್ಲ, ಅದು ಚೆಲ್ಲದ ಹಾಗೆ
ಒಂದು ಫ್ರೈ ಅಂಪುಣ ತೆಂಗಿನೆಣ್ಣೆ ಪರವನಿಗೆ.
ಅದು ಚೆಲ್ಲದ ಹಾಗೆ ತಿನ್ನಬೇಕು. ಇಲ್ಲದ್ರೆ ಖಾಲಿ ಔಟರ್ ಲೇಯರ್ ಮಾತ್ರ ಬಾಯಿಯೊಳಗೆ ಉಳಿದದೆಲ್ಲ ಕೆಳಗೆ.
ಬಿಸಿ.
ಹ್ಞೂ ನಮ್ಮ ಬಂಟಿ ಅವಸ್ಥೆ ನೋಡಿ, ನಾವೆಲ್ಲ ಅಲ್ಲಿ ಕೂತ್ಕೊಂಡು ತಿಂದದಲ್ಲ, ಈಗ ಇವನಿಗೆ ಮಂಗ ಮಾಡುದು ಬಾಳೆಹಣ್ಣು ಕೊಟ್ಟು.
ಪರವಾಗಿಲ್ಲ.
ನಾವು ಸಹ ಬಾಳೆಹಣ್ಣೇ ತಿಂದದು ಅಂತ. ಅವ ನೋಡಿ ಅಷ್ಟು ಡಯಟಲ್ಲಿದ್ದಾನೆ, ನಾವು ಮನುಷ್ಯರು ನೋಡಿ ಅಂತೆ ಡಯಟ್ಸ್ ಎಲ್ಲ ಎಂತ ಮಣ್ಣಂಗಟ್ಟಿ ಸಹ ಇಲ್ಲ. ನೋಡಿ ನಮ್ಮ ಬಂಟಿ ನೋಡಿ, ಅಷ್ಟು ಡಯಟ್ ಫುಡ್ ಅವನಿಗೆ ನಾವು ಸ್ಟ್ರಿಕ್ಟಾಗಿ ಫಾಲೋ ಮಾಡ್ತೇವೆ ಆಯಿತಾ. ಅದಕ್ಕೆ ಅವನೀಗ ತುಂಬ ಹೆಲ್ದಿ ಇದ್ದಾನೆ ಮೊದಲಿಗಿಂತ. ಇಲ್ಲದಿದ್ದರೆ ಅವನದೊಂದು ಒಂದು ವರ್ಷದ ಹಿಂದಿನ ಫೋಟೋ ನೀವು ನೋಡಿದರೆ ಉಂಟಲ್ಲ, ಮಂಡೆ ಬಿಸಿ ಆಗ್ತದೆ, ಹಾಗೆ ಇದ್ದ. ಫ್ರೆಂಡ್ಸ್, ಇವತ್ತಿನ ನನ್ನ Evening routine ನಾನು ಈ ರೀತಿಯಾಗಿ ಎಂಡ್ ಮಾಡ್ತಾ ಇದ್ದೇನೆ. ಸೊ ಇವತ್ತಿನ ಈ ವ್ಲಾಗ್ ನಿಮಗೆ ತುಂಬ ಇಷ್ಟ ಆಗಿರ್ಬೋದು, ತುಂಬ ನೀವು ಎಂಜಾಯ್ ಮಾಡಿ ಮಾಡ್ಕೊಂಡಿರಬಹುದು ಅಂತ ಅಂದ್ಕೊಂಡಿದ್ದೇನೆ. ಕಡೆಯುವ ಕಲ್ಲೆಲ್ಲ ಬೇಕಿದ್ದರೆ ನೀವು ಕಲ್ಲರ್ಪೆಗೆ ಹೋಗಿ ಭೇಟಿ ಕೊಡಿ, ಅವರ ಹತ್ರ ಮಾತಾಡಿದರೆ ನಿಮಗೆ ಕಡಿಮೆ ಬೆಲೆಗೆಲ್ಲ ಸಿಗ್ಬೋದು. ಸೊ ಹಾಗೆ ಇಷ್ಟು ಹೊತ್ತು ನೀವು ವಾಚ್ ಮಾಡಿದ್ದಕ್ಕಾಗಿ thank you for watching. Take care, bye bye, good night, stay happy, healthy and fit. Jai Shriram.